Content ಇರೋ ಸಿನಿಮಾಗಳು ಬರಬೇಕಾ ಅಥವಾ ಬಿಗ್ ಸ್ಟಾರ್ ಸಿನಿಮಾಗಳು ಬಂದ್ರೆ ಮಾತ್ರನೇ kannada ಫಿಲಂ ಇಂಡಸ್ಟ್ರಿಗೆ ಹೆಲ್ಪ್ ಆಗುತ್ತಾ? Devil movie, Kantara movie, Toxic ಮತ್ತು BRB ಹಾಗೂ ಇತರ ಬಿಗ್ ಸಿನಿಮಾಗಳು ಹೇಗೆ kannada ಫಿಲಂ ಇಂಡಸ್ಟ್ರಿಗೆ ಹೆಲ್ಪ್ ಆಗುತ್ತೆ, ಮತ್ತೆ Dboss ಅವರಿಂದ ಇಂಡಸ್ಟ್ರಿಗೆ ಹೇಗೆ ಹೆಲ್ಪ್ ಆಗುತ್ತೆ, ಥಿಯೇಟರ್ ಓನರ್ಸ್ಗಳಿಗೆ ಹೆಂಗೆ ಹೆಲ್ಪ್ ಆಗುತ್ತೆ, ಹಾಗೆ Dboss ಅವರು ನಾನು ಕನ್ನಡಕ್ಕಷ್ಟೇ ಸಿನಿಮಾ ಮಾಡೋದು ಅಂದಿದ್ದು ಯಾಕೆ, ಹಾಗೆ ಥಿಯೇಟರ್ಗೆ ಜನ ಯಾಕೆ ಹೋಗ್ತಿಲ್ಲ ಅಂತ ಈ ವಿಡಿಯೋದಲ್ಲಿ ಮಾತಾಡೋಣ. ಹಾಗೆ ಒಂದು ನ್ಯೂಸ್ ನೋಡಿದೆ ನಾನು, UI ಮತ್ತೆ ಮ್ಯಾಕ್ಸ್ ಆದ್ಮೇಲಿಂದ ಡಬಲ್ ಡಿಜಿಟ್ ಕಲೆಕ್ಷನ್ ಮಾಡಿರುವ ಯಾವ ಸಿನಿಮಾವು kannada ಇಂಡಸ್ಟ್ರಿಯಿಂದ ಬಂದಿಲ್ವಂತೆ, ಮತ್ತೆ ಅದು ನಿಜ ಕೂಡ ಹೌದು. ಆಲ್ಮೋಸ್ಟ್ 5 ಮಂತ್ಸ್ ಆಯ್ತು, ಜಾನ್ವರಿ ಟು ಮೇ. ಹೀಗೆ ಆದ್ರೆ ಥಿಯೇಟರ್ಗಳ ಗತಿ ಏನು, ಹೆಂಗೆ ಉಳಿಯುತ್ತೆ? ಬೆಂಗಳೂರಲ್ಲಿ ಕಾವೇರಿ ಥಿಯೇಟರೇ ಇಲ್ಲ. ಈಗ ನಾನೇನು ಹೇಳೋಕೆ ಬರ್ತಿದ್ದೀನಿ ಅಂತಂದ್ರೆ, ಬೇರೆ ಡಿಸ್ಟ್ರಿಕ್ಗೆ ಕಂಪೇರ್ ಮಾಡ್ಕೊಂಡ್ರೆ ಬೆಂಗಳೂರಲ್ಲೇ ಸಿನಿಮಾ ಎಂಗೇಜಿಂಗ್ ಜಾಸ್ತಿ. ಇಲ್ಲೇ ಹಿಂಗಿದೆ ಸಿಚುವೇಶನ್, ಇನ್ನ ಟೌನ್ಗಳಲ್ಲಿ ಇನ್ ಹೆಂಗಿರ್ಬೋದು ನೀವೇ ಒಂದ್ಸಲಿ ಯೋಚನೆ ಮಾಡಿ ನೋಡಿ. ಈಗ ಮೇನ್ ಟಾಪಿಕ್ಗೆ ಬರೋದಾದ್ರೆ, ಈ ತರ ಸಿಚುವೇಶನ್ ಇದ್ದಾಗ ಡೆವಿಲ್, ಕಾಂತಾರ, 45, BRB, toxic ಅಂತ ಸಿನಿಮಾಗಳು ರಿಲೀಸ್ ಆದ್ರೆ ಥಿಯೇಟರ್ ಓನರ್ಸ್ ಗಳಿಗೆ ಹೆಲ್ಪ್ ಆಗುತ್ತೆ ಅಲ್ವಾ? ಏನ್ ಈ ತರ ಫಿಲಮ್ಸ್ಗಳು ಬಂದ್ರೆ ಮಾತ್ರನ kannada ಫಿಲಂ ಇಂಡಸ್ಟ್ರಿಗೆ ಹೆಲ್ಪ್ ಆಗೋದು? ಇಲ್ಲ, ಕಂಟೆಂಟ್ ಇರೋ ಸಿನಿಮಾಗಳು ಬರಬೇಕು. ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ ಒಳ್ಳೆ ಕಂಟೆಂಟ್ ಇರೋ ಮೂವಿ ಯಾವುದು ಬರ್ತಿಲ್ಲ ಅಂತ. ಆದ್ರೆ ನಿಜ ಏನು ಅಂದ್ರೆ ಕಂಟೆಂಟ್ ಇರೋ ಸಿನಿಮಾಗಳು ಬಂದಿರ್ತವೆ, ಅದಕ್ಕೆ ಸಿಗ್ಬೇಕಾದಂತ ರೀಚ್ ಕೂಡ ಸಿಗುತ್ತೆ. ಆದ್ರೆ ಕೈ ವಿಚಾರ ಏನು ಅಂದ್ರೆ ತುಂಬಾ ಜನಕ್ಕೆ ರೀಚ್ ಆಗಲ್ಲ.
You are correct.
Salaar ಸಿನಿಮಾದಲ್ಲಿ ನವೀನ್ ಶಂಕರ್ ಅವರು ಆಕ್ಟ್ ಮಾಡಿದ್ದಾರೆ. ಅವರ ಕ್ಯಾರೆಕ್ಟರ್ ಹೆಸರು ಬಂದು ಪಂಡಿತ್ ಅಂತ, ಇದು ಎಲ್ಲರಿಗೂ ಚೆನ್ನಾಗಿ ಗೊತ್ತು. ಅದೇ ನೋಡಿದವರು ಏನಂತಾರೆ, ಈ ಸಿನಿಮಾ ರಿಲೀಸ್ ಆಯ್ತು, ಈ ಸಿನಿಮಾ ಚೆನ್ನಾಗೇ ಇದೆ, ಆದ್ರೆ ಕೈ ವಿಚಾರ ಏನು ಅಂದ್ರೆ ಇದು ತುಂಬಾ ಜನಕ್ಕೆ ರೀಚ್ ಆಗ್ಲಿಲ್ಲ. ಸೊ ಅದಕ್ಕೇನೆ ಬಿಗ್ ಸ್ಟಾರ್ ಸಿನಿಮಾ ಅಂತಾರೆ. ಅದ್ರಲ್ಲೂ Dboss ಅವರ ಮೂವಿ ರಿಲೀಸ್ ಆಗ್ತಿದೆ ಅಂದ್ರೆ ಥಿಯೇಟರ್ ಓನರ್ಸ್ ಗಳಿಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ.
Dboss ಸ್ವಲ್ಪ ಕ್ರೇಜ್ ಜಾಸ್ತಿ ಇದೆ ಇವಾಗ.
ಓಕೆ. ಹಾ ಹಾ
ಇವಾಗ ಇನ್ನೂ ಜಾಸ್ತಿ ಆಗಿದೆ.
ಹಾ ಹಾ.
Dboss ಬರಬೇಕು, ಇಲ್ಲ ಡೆವಿಲ್ ಬರಬೇಕು. ಡೆವಿಲ್ಗೋಸ್ಕರ ತುಂಬ ವೇಟಿಂಗಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದು ಬಂದರೆ ಥಿಯೇಟ್ರ್ ಇದೇ ಚೇಂಜ್ ಆಗಿ ಕಳೆನೇ ಚೇಂಜ್ ಆಗುತ್ತೆ.
ಹಾ ಹಾ
ನಿಜ ಹೇಳ್ಬೇಕಂದ್ರೆ ಅದು ನಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅದಕ್ಕಿಂತ ಜಾಸ್ತಿ ರೀಚ್ ಆಗುತ್ತೆ ಅಂತ.
ಹಾ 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 ಹಾ.
Dboss ಅವರ ಪರ್ಸನಲ್ ಇಶ್ಯೂ ಏನಾಯ್ತು ಅಂತ ಎಲ್ಲರಿಗೂ ಗೊತ್ತಿರೋದೇನೆ. ಅದರಿಂದ ಫಿಲಂ ರಿಲೀಸ್ ಆಗೋದು ಸ್ವಲ್ಪ ಲೇಟ್ ಆಯ್ತು. ಅದು ಬಿಟ್ರೆ ಇಷ್ಟೊತ್ತಾಗ್ಲೇ ಫಿಲಂ ರಿಲೀಸ್ ಆಗ್ಬೇಕಿತ್ತು. So next pan India cinema. ಈ ಪ್ಯಾನ್ ಇಂಡಿಯಾ ಕತೆ ಅಂತೂ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಸ್ಟಾರ್ಟ್ ಆದಾಗಿಂದ ಎಷ್ಟು ಒಳ್ಳೇದಾಗಿದೆಯೋ ಅಷ್ಟೇ ತೊಂದರೆ ಕೂಡ ಕೊಟ್ಟಿದೆ. ಯಾಕೆ? ಎಕ್ಸಾಂಪಲ್ ಕಬ್ಜಾ ವರ್ಕ್ ಆಗಿಲ್ಲ, ಮಾರ್ಟಿನ್ ಸಹ ವರ್ಕ್ ಆಗಿಲ್ಲ, ಇನ್ನ ಸಾಕಷ್ಟು ಎಕ್ಸಾಂಪಲ್ಗಿದೆ. ಪ್ಯಾನ್ ಇಂಡಿಯಾ ಮಾಡೋದ್ರಿಂದ ಸಿನಿಮಾ ದೊಡ್ಡದಾಗಲ್ಲ, ಸಿನಿಮಾದಲ್ಲಿ ಒಳ್ಳೆ ಕಂಟೆಂಟ್ ಕೊಟ್ರೆ ಸಿನಿಮಾ ಆಟೋಮೆಟಿಕ್ ಆಗಿ ಕ್ಲಿಕ್ ಆಗುತ್ತೆ. ಇಂಥ ಟೈಮಲ್ಲಿ Dboss ಅವರು ನಾನು ಕನ್ನಡಕ್ಕಷ್ಟೇ ಸಿನಿಮಾ ಮಾಡ್ತೀನಿ ಎಂದಿದ್ದು kannada ಫಿಲಂ ಇಂಡಸ್ಟ್ರಿಗೆ ಒಂದು ಒಳ್ಳೆಯ ವಿಚಾರ.
ನಾನು ಯಾವಾಗ ಸಿನಿಮಾ ಮಾಡಿದ್ರು ಏನೇ ಮಾಡಿದ್ರು ಇಲ್ಲೇನೆ, ಅದು kannada ಸಿನಿಮಾನೇ. ಡಬ್ಬಾಗ ಎಲ್ಲೇ ಹೋದ್ರು ಅದು ಬೇರೆ ಥರ ಅದಷ್ಟೇ. ಬಟ್ ನಾನು ಕನ್ನಡದಲ್ಲೇ ಇರೋದು, kannada ಸಿನಿಮಾನೇ ಮಾಡೋದು. ದಯವಿಟ್ಟು ನನ್ನ ಪ್ರೀತಿಯ ಸೆಲೆಬ್ರಿಟಿಗಳು ನಿಮ್ಮ ಅಭಿಮಾನ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ.
ಮತ್ತೆ ಎಲ್ಲ ಸರಿ ಇದ್ದಿದ್ರೆ ವರ್ಷಕ್ಕೆ 2 ಮೂವಿ ಮಾಡೋಕೆ DBOSS ಅವರು ರೆಡಿ ಇದ್ರು. ನೋಡಿ, DBOSS ಅವರು ಇಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ್, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ.
ಬಜಾರಲ್ ಬುದ್ಧಿವಂತರು ಒಪ್ಕೊಂಡೋರೆ ಸುಲ್ತಾನ್ ಅಂತ, ಸುಲ್ತಾನ ಅಂತ.
ಅದೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕು ಅಂದ್ರೆ ಸಿನಿಮಾದ ಸ್ಕೇಲು ದೊಡ್ಡದಾಗುತ್ತೆ, ಮೋಸ್ಟ್ ಇಂಪಾರ್ಟೆಂಟ್ ಟೈಮ್ ಜಾಸ್ತಿ ಹಿಡಿಯುತ್ತೆ.
ಇವಾಗ ರಿಷಬ್ ಶೆಟ್ಟಿ ವರ್ಷಕ್ಕೆ 3 ಫಿಲಮ್ ಹಂಗ್ ಕೊಡೋರು.
ಹ್ಮ್ ಹ್ಮ್ ಹೌದು ಹೌದು.
ರಿಷಬ್ ಶೆಟ್ಟಿ ಇವಾಗ ಎಲ್ಲಿ ಅವರು ಪ್ಯಾನ್ ಇಂಡಿಯಾ ಅನ್ಕೊಂಡ್ ಹೋದ್ರ?
ಹಾ. ಹಾ ಹಾ.
ಅವ್ರು ಅವಾಗ ಕ್ಲಾಸ್ ಫಿಲಮ್ಗಳು ಕೊಡೋರು, ಇವಾಗ ಕ್ಲಾಸ್ ಫಿಲಮ್ ಇಲ್ಲ, ಯಾವ್ದು ಇಲ್ಲ. ನೆಕ್ಸ್ಟ್ ಇವಾಗ ಹಿಂಗ್ ಮಾಡ್ಕೊಂಡ್ ಕೂತ್ಕೊಂಡಾಗ ಎಲ್ಲಿ ಥಿಯೇಟರ್ಗಳಿಗೆ?
ಹಾ. ಹ್ಮ್.
ಇಷ್ಟೆಲ್ಲ ಮಾಡಿ ಬೇರೆ ಸ್ಟೇಟಲ್ಲಿ ರಿಲೀಸ್ ಮಾಡಿದ್ರು ಅದು ಸಕ್ಸಸ್ಫುಲ್ ಆಗುತ್ತಾ ಇಲ್ವಾ ಅನ್ನೋದು ಡೌಟು. ಸೊ ಈ ತರ ಡೌಟ್ಸು ಎಲ್ಲರಿಗೂ ಇರುತ್ತೆ. ಬಟ್ ಯಾರೇ ಪ್ರೊಡ್ಯೂಸರ್ ಆದ್ರೂ ಪ್ರಾಫಿಟ್ ಮಾತ್ರ ನೋಡ್ತಾರಲ್ವಾ. ಸೊ ಇದು ಯಾವುದು ಪ್ರಾಬ್ಲಮ್ ಬೇಡ ಅಂತ ನಾನು ಇಲ್ಲೇ ರಾಜ, ನಾನು ಇಲ್ಲೇ ಆಳ್ತೀನಿ, ನಾನು ಇಲ್ಲಿಗೆ ಸಿನಿಮಾ ಮಾಡ್ತೀನಿ ಅಂತ DBOSS ಅವರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅಂಡ್ ಅದು ಸಿಂಗಲ್ ಸ್ಕ್ರೀನ್ಸ್ ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಥಿಯೇಟರ್ ಓನರ್ಸ್ ಬಗ್ಗೆ ಮಾತಾಡಿದಾಯ್ತು, ಪ್ಯಾನ್ ಇಂಡಿಯಾ ಬಗ್ಗೆನೂ ಮಾತಾಡಿದಾಯ್ತು. ಆದ್ರೆ ಬ್ಯಾಡ್ ನ್ಯೂಸ್ ಏನು ಅಂದ್ರೆ ಇನ್ನು ಜನ ಥಿಯೇಟರ್ಗೆ ಬರ್ತಾ ಇಲ್ಲ, ಥಿಯೇಟರ್ಗೆ ಬರ್ತಾ ಇಲ್ಲ. ಯಾಕೆ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದಕ್ಕೆ ನನ್ನ ಹತ್ರ ಆನ್ಸರ್ ಇದೆ ಸರಿನಾ? ಹೌದು, ಇದು ಕರೆಕ್ಟ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಇಲ್ಲ ಇದು ತಪ್ಪು ಅನ್ಸಿದ್ರು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಆಯ್ತಾ. ಕೆಲವೊಂದು ಸಿನಿಮಾನ ಎಕ್ಸಾಂಪಲ್ ಆಗಿ ತಗೊಳ್ಳೋಣ ಆಯ್ತಾ. KGF, Kantara, Kaatera, Max ಈ 4 ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ಟು ಅಥವಾ ತುಂಬಾ ಜನಕ್ಕೆ ರೀಚ್ ಆದಂತ ಸಿನಿಮಾ ಇದು, ಇದಂತೂ ಸತ್ಯ ಅಲ್ವಾ. ಆದ್ರೆ ಮಾಸ್ ಫಿಲಂಗೆ ಸಿಗೋ ರೀಚು ಬೇರೆ ಯಾವ ಸಿನಿಮಾಗೂ ಸಿಗಲ್ಲ. ಹಾಗಂತ ಎಲ್ಲಾರು ಮಾಸ್ ಮೂವಿ ಮಾಡೋಕ್ ಹೋದ್ರೆ ವರ್ಕ್ ಆಗಲ್ಲ. ಯಾರಿಗ್ ಸೂಟ್ ಆಗುತ್ತೋ ಅವ್ರು ಮಾಡಿದ್ರೆ ಉತ್ತಮ. ಮಾಡೋರು ಕರೆಕ್ಟ್ ಆಗಿ ಮಾಡಿದ್ರೆ ಇಂಡಸ್ಟ್ರಿ ಇನ್ನ ಸ್ವಲ್ಪ ದಿನ ಸಸ್ಟೈನ್ ಆಗುತ್ತೆ. ಏಯ್, ಮಲಯಾಳಂ ಸಿನಿಮಾಗಳು ಬರ್ತಾ ಇಲ್ವಾ, ಗೊತ್ತಿಲ್ವಾ ಏನು? ಮೊಬೈಲಲ್ಲಿ ನೋಡೋದ್ರಿಂದ ಸಿನಿಮಾನ ಪ್ರೊಡ್ಯೂಸರ್ಗೆ ಹೆಲ್ಪ್ ಆಗಲ್ಲ. ಆದ್ರೆ ಸಿನಿಮಾ ರೀಚ್ ಆಗ್ಬೋದು. ಹೈ ಎಂಡ್ ಸಿನಿಮಾ ಕೂಡ ಒಂದು ಬಿಸ್ನೆಸ್. ಮತ್ತೆ ನಮ್ಮಲ್ಲಿರೋ ಆಡಿಯನ್ಸೇ ಬೇರೆ, ಮಲಯಾಳಂ, ತೆಲುಗು, ಹಿಂದಿ ಅಲ್ಲಿರೋ ಆಡಿಯನ್ಸೇ ಬೇರೆ. ಚಿಕ್ಕದಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈಗ ತೆಲುಗು ಇಂಡಸ್ಟ್ರಿನೇ ಒಂದು ಎಕ್ಸಾಂಪಲ್ ಆಗಿ ತಗೊಳ್ಳೋಣ ಆಯ್ತಾ. ಅಲ್ಲಿ ಎಲ್ಲಾ ತರ ಆಕ್ಟರ್ಸ್ ಇದಾರೆ. ಒಬ್ಬ ನಾರ್ಮಲ್ ಆಕ್ಟರ್ ಪ್ರಿಯದರ್ಶಿ ಅವರು ಕೋರ್ಟ್ ಸಿನಿಮಾ ಇಂದ ತುಂಬಾ ರೀಚ್ ಆಗ್ತಾರೆ, ಆ ಸಿನಿಮಾ ಕಲೆಕ್ಷನ್ ಕೂಡ ಮಾಡುತ್ತೆ. ಅದೇ ತರ ಬಿಗ್ ಫಿಲಮ್ಸು ಬರುತ್ತೆ, ಸ್ಮಾಲ್ ಫಿಲಮ್ಸು ಬರುತ್ತೆ, ಎಲ್ಲಾ ತರ ಫಿಲಮ್ಸ್ಗೂ ಅಲ್ಲಿ ಆಡಿಯನ್ಸ್ ಇದಾರೆ. ಆದ್ರೆ ನಮ್ಮ kannada film ಇಂಡಸ್ಟ್ರಿಲಿ ಪ್ರಾಬ್ಲಮ್ ಇದೆ ಆಯ್ತಾ. ಜನರು kannada ಫಿಲಮ್ ನೋಡೋದ್ ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಫಿಲಮ್ಸ್ ನೋಡೋರೆ ಜಾಸ್ತಿ.
ಉಗಿರಿ ಮಕ್ಕೆ.
ಸೊ ಇದು ನನ್ನ ಮೈನ್ ಪಾಯಿಂಟ್ ಆಗಿರುತ್ತೆ. ಮತ್ತೆ ಯಾವಾಗ್ಲೂ ಸ್ಟಾರ್ಸ್ ಫಿಲಮ್ಸ್ಗಳೇ ಬರಬೇಕು, ಅವರೇ ಹಿಟ್ಟಾಗ್ಬೇಕು ಅಂದ್ರೆ ಆಗುತ್ತಾ? ಸೊ ನನ್ನ ಪಾಯಿಂಟ್ ಇಷ್ಟೇ, ಜನರಿಗೆ ಎಂಟರ್ಟೈನ್ಮೆಂಟು ಬೇಕು, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನೂ ಬೇಕು. ಇಲ್ಲ ಅಂದಿದ್ರೆ ಕಾಂತಾರ ಅಂತ ಸಿನಿಮಾ ಅಂತ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ಫುಲ್ ಆಗ್ತಾ ಇರ್ಲಿಲ್ಲ. ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತೋರ್ಸಿದ್ರೆ ವರ್ಕ್ ಆಗ್ತವೆ. ಈ ರೀಸನ್ ಇಂದನೇ ಡೆವಿಲ್ ರಿಲೀಸ್ ಆಗ್ಬೇಕು, ಕಾಂತಾರ ಸಿನಿಮಾ, 45, BRB, toxic. ಮತ್ತೆ ಸುದೀಪ್ ಅವರು ಮ್ಯಾಕ್ಸ್ ಮೂವಿ ಮಾಡಿದ್ರು, ಅದು ತುಂಬಾನೇ ಚೆನ್ನಾಗಿ ಕ್ಲಿಕ್ ಆಯ್ತು. ಆದ್ರೆ next pan India movie BRB, Billa Ranga Baasha, ಇದಕ್ಕೆ ಟೈಮು ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ, ಹಾಗೆ ರಿಲೀಸ್ ಆಗೋಕ್ಕೂ ತುಂಬಾ ಲೇಟ್ ಆಗುತ್ತೆ.
ಬಟ್ ನಿಜ ಏನು ಅಂದ್ರೆ, ಈ ತರ ಮೂವಿಗಳಿಗೆ ಟೈಮ್ ಜಾಸ್ತಿ ಬೇಕೇ ಬೇಕು. ಸೊ ಈ ವಿಡಿಯೋದಲ್ಲಿ ಹೇಳಿರೋ ವಿಷಯಗಳು ಏನಂದ್ರೆ, kannada ಇಂಡಸ್ಟ್ರಿಲಿ ಹಿಟ್ ಆಗಿರೋ ಸಿನಿಮಾ ಬಂದು ತುಂಬಾ ದಿನಗಳಾಗಿದೆ. ಸೊ ಅದಕ್ಕೇನೆ ಡೆವಿಲ್ ಅಂತ ಸಿನಿಮಾ ಬರಬೇಕು, ಮತ್ತೆ ಇಂಡಸ್ಟ್ರಿನ ಸಸ್ಟೈನ್ ಮಾಡಕ್ಕೆ ಹೆಲ್ಪ್ ಮಾಡಬೇಕು.
ಮತ್ತೆ ಯಾರೆಲ್ಲ ಯಾವ ಸಿನಿಮಾಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ನೋಡುವ. ಹಾಗೆ ಈ ವಿಡಿಯೋ ಎಂಡ್ ಮಾಡೋಕ್ಕೂ ಮುಂಚೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಫ್ಯಾನ್ಸ್ ವಾರ್ನ ಬಿಟ್ಟು ಎಲ್ಲರೂ ನಮ್ಮ kannada ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.